ಸ್ನೇಹಿತರೆ ನಮಸ್ಕಾರ, ನಾನು RavindraJoshi. ಈ ಬಾರಿಯ 75ನೇ ಗಣರಾಜ್ಯೋತ್ಸವದ ಸಂಭ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಪಾಲ್ಗೊಂಡವರು, ಭಾರತ ದೇಶಕ್ಕೆ ಅತಿಥಿಯಾಗಿ ಬಂದವರು ಫ್ರಾನ್ಸ್ನ ಅಧ್ಯಕ್ಷ EmmanuelMacron. ಫ್ರಾನ್ಸ್ನ ಅಧ್ಯಕ್ಷ ಭಾರತ ದೇಶಕ್ಕೆ ಈ ರೀತಿ ಗಣರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದದ್ದು 6ನೇ ಬಾರಿ. ಆದರೆ ಈ ಬಾರಿಯ ವಿಶೇಷತೆಯನ್ನು, ಅದು ಇವತ್ತು ನಮ್ಮ ವಿಶೇಷ ಸಬ್ಜೆಕ್ಟ್. ಇವರು ಪ್ರತಿ ಬಾರಿ ಯಾರೇ ನಮ್ಮ ದೇಶಕ್ಕೆ ವಿದೇಶದಿಂದ ಅತಿಥಿಗಳು ಬರುವ ಸಂದರ್ಭದಲ್ಲಿ ಅವರನ್ನು ಬರಮಾಡಿಕೊಳ್ತಾ ಇದ್ದದ್ದು ಭಾರತ ದೇಶದ ರಾಜಧಾನಿ ದೆಹಲಿಗೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ದೇಶದ ಇತರ ಭಾಗಗಳಲ್ಲಿಯೂ ಕೂಡ ಅವರು ಭೇಟಿಯನ್ನು ನೀಡಬೇಕು ಮತ್ತು ನಮ್ಮ ದೇಶದ ಪರಂಪರೆ ಹೇಗಿದೆ, ಸಂಸ್ಕೃತಿ ಹೇಗಿದೆ, ಎಷ್ಟು ಸುಂದರವಾಗಿದೆ ನಮ್ಮ ದೇಶ ಅಂತ ತೋರಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ನರೇಂದ್ರ ಮೋದಿ ಒಂದು ಹೊಸ ಸಂಪ್ರದಾಯಕ್ಕೆ ನಾಂದಿಯನ್ನು ಹಾಡಿದರು. ಅಂದರೆ ಬೇರೆ ಬೇರೆ ಭಾಗಗಳಿಗೆ ಬರುವಂಥ ಅತಿಥಿಗಳನ್ನ ಅಲ್ಲಿ ಕರೆಸೋದು, ಅಲ್ಲಿಂದ ದಿಲ್ಲಿಗೆ ಕರ್ಕೊಂಬರೋದು. ನಿಮಗೆ ಗೊತ್ತು, ಈ ಹಿಂದೆ ಚೈನಾದ ಅಧ್ಯಕ್ಷ ಅಂತ ಕ್ಸಿ ಜಿನ್ಪಿಂಗ್ ಮಹಾಬಲಿಪುರಂಗೆ ಬಂದಿದ್ದರು. ಈ ಬಾರಿ ಇಮ್ಯಾನ್ಯುಯಲ್ ಮೆಕ್ರಾನ್ ಬಂದದ್ದು ರಾಜಸ್ಥಾನದ ಜೈಪುರಕ್ಕೆ. ಪಿಂಕ್ ಸಿಟಿ Jaipur, ಭಾರತ ದೇಶದ ಶೌರ್ಯದ ಪ್ರತೀಕ, ಭಾರತ ದೇಶದ ಸೌಂದರ್ಯದ ಪ್ರತೀಕ, ಭಾರತ ದೇಶದ ಪರಂಪರೆಯ ಪ್ರತೀಕವಾಗಿರುವಂಥ ಜೈಪುರಕ್ಕೆ ಭೇಟಿ ನೀಡಿದ್ದರು ಇಮ್ಯಾನ್ಯುಯಲ್ ಮೆಕ್ರಾನ್. ಆವಾಗ ಬುಲಂದ್ ಶಹರದಲ್ಲಿದ್ದರು, ಉತ್ತರ ಪ್ರದೇಶದ ಬುಲಂದ್ ಶಹರದಲ್ಲಿದ್ದರು ನರೇಂದ್ರ ಮೋದಿ ಅವರು. ಅಲ್ಲಿಂದ ಜೈಪುರಕ್ಕೆ ಸಾಯಂಕಾಲ ಬಂದರು. ಅದಕ್ಕಿಂತ ಮುಂಚೆ ಅಲ್ಲಿಯ ಮುಖ್ಯಮಂತ್ರಿ, ರಾಜಸ್ಥಾನದ ಮುಖ್ಯಮಂತ್ರಿ ಆದಂಥ ಭಜನ್ ಲಾಲ್ ಶರ್ಮಾ ಮತ್ತು ಅಲ್ಲಿಯ ರಾಜ್ಯಪಾಲರು ಅವರನ್ನು ಸ್ವಾಗತ ಮಾಡ್ತಾರೆ. ಸ್ವಾಗತ ಮಾಡ್ಕೊಂಡು ಬರ್ಮಾಡ್ಕೋತಾರೆ. ರೆಡ್ ಕಾರ್ಪೆಟ್ welcome ಆಗುತ್ತೆ. ಅದಾದಮೇಲೆ ನರೇಂದ್ರ ಮೋದಿ ಅವ್ರ ಜೊತೆ ಸೇರ್ಕೋತಾರೆ. ಬುಲಂದ್ ಶಹರದಿಂದ ಬಂದಂಥ ನರೇಂದ್ರ ಮೋದಿ ಅವರು ಹವಾ ಮೆಹಲ್ಲು ಮತ್ತು ಅಲ್ಲಿ ಅಂಬರ್ ಫೋರ್ಟು, ಜಂತರ್ ಮಂತರು ಇಲ್ಲೆಲ್ಲ ಭೇಟಿಯನ್ನು ನೀಡ್ತಾರೆ. ಒಂದು ರೋಡ್ ಶೋ ನಡೆಯುತ್ತೆ, 1.5 ಗಂಟೆಯ ರೋಡ್ ಶೋ ನಡೆಯುತ್ತೆ. ಜೈಪುರದ ಮಹತ್ವ ಏನು ಅದನ್ನು ತಿಳಿಸ್ಕೊಡುವ ಪ್ರಯತ್ನ ಮಾಡಲಾಗುತ್ತೆ. ಅದಾದಮೇಲೆ ದಿಲ್ಲಿಗೆ ಬರ್ತಾರೆ ಎಮ್ಯಾನ್ಯುಯಲ್ ಮೆಕ್ರಾನ್. ಹಾಗೆ ನೋಡಿದರೆ ಬರಬೇಕಾದದ್ದು ಜೋ ಬೈಡನ್. ಜೋ ಬೈಡನ್ ಈ ಬಾರಿಯ ರಿಪಬ್ಲಿಕ್ ಡೇನ ಚೀಫ್ ಗೆಸ್ಟ್ ಆಗಬೇಕಾಗಿತ್ತು. ಆದರೆ ಪತ್ವಂತ್ ಸಿಂಗ್ ಪನ್ನು ಅನ್ನುವಂಥ ಒಬ್ಬ ಭಯೋತ್ಪಾದಕನ ರಕ್ಷಣೆ ಮಾಡಲಿಕ್ಕೆ ಹೋಗಿ, ಅವನ ಪರವಾಗಿ ಮಾತನಾಡಲಿಕ್ಕೆ ಹೋಗಿ ಜೋ ಬೈಡನ್ ಎಡವಟ್ಟು ಮಾಡಿಕೊಂಡ್ರು. ಬೇಕಾಗಿ ಇರಲಾರ್ದಂಥ ವಿಚಾರ, ಎರಡು ದೇಶಗಳ ಮಧ್ಯೆ ಇರಬೇಕಾದಂಥ ಮೈತ್ರಿಗೆ ಒಬ್ಬ ಭಯೋತ್ಪಾದಕನ ಪಕ್ಷವನ್ನು ವಹಿಸಿಕೊಂಡಂಥ ಅಮೆರಿಕ ಎಂಥ ಎಡವಟ್ಟು ಮಾಡಿಕೊಡ್ತು ಅಂದರೆ, ಅದ್ಭುತವಾದಂಥ ಮಧುರವಾದಂಥ ಸಂಬಂಧ ಇದ್ದಿದ್ರ ಮಧ್ಯೆ ಹುಳಿ ಹಿಂಡುವ ಕೆಲಸ ಆಯಿತು. ಪತ್ವಂತ್ ಸಿಂಗ್ ಪನ್ನು ಬಹಿರಂಗವಾಗಿ ಭಾರತ ದೇಶದ ವಿರುದ್ಧ ನಿಮ್ಮ ದೇಶದಲ್ಲಿ ನಾನು ಭಯೋತ್ಪಾದನೆ ಮಾಡ್ತೀನಿ ಅಂತ ವಿಡಿಯೋಗಳನ್ನು ಬಿಡುಗಡೆ ಮಾಡ್ತದೆ. ಆದರೆ ಆತನನ್ನು ಹೋರಾಟಗಾರ ಅಂತ ಚಿತ್ರಿಸುತ್ತೆ ಅಮೆರಿಕ. ಆತನಿಗೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ ಅಂತ ಹೇಳುತ್ತೆ. ಆತ ಇರೋದು ಅಮೆರಿಕಾದಲ್ಲಿ, ಮಾಡ್ತಾ ಇರೋದು ಕೆನಡಾದಲ್ಲಿ ವ್ಯವಹಾರ. ಅಲ್ಲಿ ಕೂಡ ಈತನ ಇದೇ ರೀತಿಯಾದಂಥ ಭಯೋತ್ಪಾದಕ ಷಡ್ಯಂತ್ರವನ್ನು ನಡೆಸುವಂಥ ಮನುಷ್ಯ. ಯಾವಾಗ ಈ ರೀತಿಯದಾದಂಥ ಒಂದು ಬಿಕ್ಕಟ್ಟು ತಲೆದೋರ್ತೋ ಆವಾಗ ಜೋ ಬೈಡನ್ ಹೋದರು, ಆ ಜಾಗಕ್ಕೆ ಇಮ್ಯಾನ್ಯುಯಲ್ ಮೆಕ್ರಾನ್ ಬಂದರು.
ಹಾಗೆ ನೋಡಿದರೆ ಭಾರತಕ್ಕೆ ಮತ್ತು ಫ್ರಾನ್ಸ್ಗೆ ಇರುವಂಥ ಸಂಬಂಧ ಬಹಳ ಹಳೆಯದಾದಂಥದ್ದು ಮತ್ತು ಅದ್ಭುತವಾದಂಥ ಮೈತ್ರಿ ಇದ್ದಂಥದ್ದು. ನೋಡಿ, ನಾವು ಅಣ್ವಸ್ತ್ರ ಪರೀಕ್ಷೆ ಮಾಡಿದಂಥ ಸಂದರ್ಭದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರಿದ್ದಾಗ ಉಳಿದ ಎಲ್ಲ ಐರೋಪ್ಯ ರಾಷ್ಟ್ರಗಳು ನಮ್ಮನ್ನು ನಿಷೇಧ ಮಾಡಿದ್ವು, ಇನ್ಕ್ಲೂಡಿಂಗ್ ಅಮೇರಿಕಾ ಕೂಡ. ಐರೋಪ್ಯ ರಾಷ್ಟ್ರಗಳು ಮತ್ತು ಅಮೆರಿಕ ಭಾರತ ಮೇಲೆ ನಿಷೇಧವನ್ನು ಹೇರಿದ್ವು. ಐರೋಪ್ಯ ರಾಷ್ಟ್ರಗಳಂಥ ಜರ್ಮನ್ನು, ಆಮೇಲೆ UK, ಬೇರೆ ಬೇರೆ ರಾಷ್ಟ್ರಗಳು ನಿಷೇಧ ಹೇರಿದಾಗ ಫ್ರಾನ್ಸ್ ಮಾತ್ರ ಅವ್ರ ಜೊತೆ ಸೇರ್ಕೊಳ್ಳಿಲ್ಲ. ಭಾರತ ಜೊತೆ ತನ್ನ ಸಂಬಂಧವನ್ನು ಹಾಗೆ ಉಳಿಸ್ಕೊಳ್ತೀವಿ. ಇವತ್ತು ನಾವು ಶಸ್ತ್ರಾಸ್ತ್ರ ಪೂರೈಕೆಯಲ್ಲಿ ಅತಿ ಹೆಚ್ಚು ವ್ಯವಹಾರವನ್ನು ನಡೆಸ್ತಾ ಇರೋದು ಫ್ರಾನ್ಸ್ ಜೊತೆಗೆ. ಈಗ ಅಮೆರಿಕ ನಾವು ಕೇವಲ ಒಂದೇ ಒಂದು ದೇಶದ ಮೇಲೆ ನಿರ್ಭರ ಆಗಬಾರದು ಒಂದು. ಎರಡನೇದ್ದು, ನಮ್ಮ ದೇಶದಲ್ಲಿಯೇ ಸಾಧ್ಯವಾದಷ್ಟು ಯುದ್ಧಕ್ಕೆ ಸಂಬಂಧಪಟ್ಟಂಥ ಪರಿಕರಗಳನ್ನು, ಶಸ್ತ್ರಾಸ್ತ್ರಗಳನ್ನು ಮೇಕ್ ಇನ್ ಇಂಡಿಯಾ ಸ್ಕೀಮ್ನಲ್ಲಿ ನಾವೇ ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ನರೇಂದ್ರ ಮೋದಿ ಹೊಂದಿರುವುದರಿಂದ ಅಲ್ಲಿಂದ ಟೆಕ್ನಾಲಜಿಯನ್ನು ತೆಗೆದುಕೋತೀವಿ ಮತ್ತು ಒಂದಷ್ಟು ಅವಲ್ಲಿಂದ ಯುದ್ಧ ಶಸ್ತ್ರಾಸ್ತ್ರಗಳನ್ನ ಖರೀದಿ ಮಾಡ್ತೀವಿ, ಇಲ್ಲಿಯ ತಂತ್ರಜ್ಞಾನವನ್ನು ಇಂಪ್ರೂವ್ ಮಾಡ್ಕೋತೀವಿ, ಜೊತೆಗೆ ಅವ್ರ ಜೊತೆ ಸಂಬಂಧವನ್ನು ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಭಾರತ ದೇಶ ಮುಂದುವರಿತಾ ಇರುವಂಥದ್ದು. ಈಗ 26 ರಫೈಲ್ಗಳಿಗೆ ಆರ್ಡರನ್ನು ನೀಡಿದೆ ಭಾರತ ದೇಶ, ಜೊತೆಗೆ 3 ಸಬ್ಮರೀನ್. ಇದರಿಂದ ಕಣ್ಣು ಕೆಂಪಗಾಗೋದು ಯಾರಿಗೆ? ಒಂದು ಅಮೆರಿಕೆಗೆ, ಇನ್ನೊಂದು ಚೈನಾಗೆ. ಪಾಕಿಸ್ತಾನ ಬಿಡಿ, ಪಾಕಿಸ್ತಾನ ಒಂದು ಲಿಸ್ಟ್ನಲ್ಲೇ ಇಡೋದಿಲ್ಲ. ಅಮೆರಿಕೆಗೆ ಯಾಕೆ ಕಣ್ಣು ಕೆಂಪಗಾಗತ್ತೆ? ಅಮೆರಿಕೆಗೆ ಯಾಕೆ ಕಣ್ಣು ಕೆಂಪಗಾಗತ್ತೆ ಅಂತಂದರೆ, ಯಾವ ಭಾರತ ದೇಶ ಅಮೆರಿಕೆಯೇ ಎಲ್ಲವನ್ನೂ ಕೊಡಬೇಕು ಅಂತ ಬಯಸಬೇಕು ಅಂತ ಅಮೆರಿಕ ನಿರೀಕ್ಷೆ ಮಾಡುತ್ತೆ. ಚೈನಾ ಏನು ಹೇಳುತ್ತೆ? ಚೈನಾ ನನ್ನಲ್ಲಿಯೂ ಕೂಡ ಅದಕ್ಕಿಂತ ಕಡಿಮೆ ದರಕ್ಕೆ ನಾನು ನಿಮ್ಗೆ ಏನು ಬೇಕಾದರೂ ಶಸ್ತ್ರಾಸ್ತ್ರ ಸಪ್ಲೈ ಮಾಡಬಲ್ಲೆ ಅನ್ನತ್ತೆ. ಆದರೆ ಒಳಗಿಂದೊಳಗೆ ಭಾರತ ಸ್ವತಂತ್ರ ಸ್ವಾವಲಂಬಿ ಆಗಬಾರದು ಮತ್ತು ಶಸ್ತ್ರಾಸ್ತ್ರಗಳಲ್ಲಿ ಸದೃಢಗೊಳ್ಳಬಾರದು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನ ಮಾಡುತ್ತೆ ಚೈನಾ. ಏಕೆಂದರೆ ಯಾವತ್ತಿದ್ರೂ ನಮಗೆ ಗಡಿ ದೇಶ ಅದು. ಅರುಣಾಚಲ ಪ್ರದೇಶ ನಂದು, ನನ್ನ ನಕಾಶೆಯಲ್ಲಿ ಇರಲೇಬೇಕು ಅಂತ ಹಠ ಮಾಡುವಂಥ ಕೆಟ್ಟ ಪ್ರವೃತ್ತಿಯ ಚೈನಾ. ಈ ಎರಡು ರಾಷ್ಟ್ರಗಳಿಗೆ ನಾವು ಫ್ರಾನ್ಸ್ ಜೊತೆ ಚೆನ್ನಾಗಿರೋದು ಇಷ್ಟ ಆಗೋದಿಲ್ಲ. ಆದರೆ ಭಾರತದ ನರೇಂದ್ರ ಮೋದಿ ಆಗಲಿ, ಮೆಕ್ರೋನ್ ಆಗಲಿ, ಇದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲಾರದೆ ಭಾರತದ ಜೊತೆ ವ್ಯಾವಹಾರಿಕವಾಗಿ ಮತ್ತು ಸ್ಪೇಸ್ ಹಂಚಿಕೊಳ್ಳುವ ನಿಟ್ಟಿನಲ್ಲಿ 2026ರಲ್ಲಿ ಅದ್ಭುತವಾದಂಥ ಯೋಜನೆಯನ್ನು ಮಾಡ್ತಾ ಇದ್ದಾರೆ. ಭಾರತ ಮತ್ತು ಫ್ರಾನ್ಸ್ ಮಧ್ಯೆ ನಡೆಯುತ್ತಾ ಇರುವಂಥ ಬಹಳ ದೊಡ್ಡದಾದಂಥ ಮಹತ್ವಾಕಾಂಕ್ಷಿ ಯೋಜನೆಗಳು ಸಾಕಾರಗೊಳ್ಳುವ ನಿಟ್ಟಿನಲ್ಲಿ MOU ಸಹಿ ಮಾಡಲಾಗ್ತಾ ಇದೆ. ಇಮ್ಯಾನ್ಯುಯಲ್ ಮೆಕ್ರಾನ್ ಹೇಳ್ತಾರೆ, ಭಾರತದಂಥ ರಾಷ್ಟ್ರದ ಜೊತೆ ನಾವು ವ್ಯವಹಾರ ಮಾಡ್ತಾ ಇರೋದು ನಮ್ಮ ಘನತೆ ಅಂತ ನಾವು ಪರಿಭಾವಿಸ್ತೀವಿ ಅಂತ. ಅಮೆರಿಕ ಈ ರೀತಿಯದಾಗಿ ಯಾವುದನ್ನು ಫ್ರಾನ್ಸ್ದಾಗಲಿ ರಷ್ಯಾದಾಗಲಿ ಕೊಂಡ್ಕೋಬಾರ್ದು ಭಾರತ ಅಂತ ಭಾಳ ಇನ್ನಿಲ್ಲದಾಗಿ ಪ್ರಯತ್ನವನ್ನು ಮಾಡುತ್ತೆ. ಆದರೆ ಭಾರತ ಇವತ್ತು ಯಾವ ಮಟ್ಟಿಗೆ ಇದೆ ಅಂತಂದರೆ ದಾರ್ಷ್ಟ್ಯವನ್ನು ಮೆರೆಯುವಂಥದ್ದು. ಯಾವತ್ತು ರಷ್ಯಾವನ್ನು ಎಲ್ಲರೂ ನಿಷೇಧ ಮಾಡಿದಂಥ ಸಂದರ್ಭದಲ್ಲಿ, ಉಕ್ರೇನ್ ಯುದ್ಧದ ಸಂದರ್ಭದಲ್ಲಿ 50% ರೇಟ್ಗೆ ಅಲ್ಲಿಂದ ತೈಲವನ್ನು ಖರೀದಿ ಮಾಡಿ ಭಾರತದಲ್ಲಿ ತೈಲದ ಕೊರತೆ ಆಗಲಾರದ ಹಾಗೆ ನೋಡಿಕೊಂಡಿರೋದು ಮತ್ತು ಭಾರತಕ್ಕೆ ಲಾಭ ಆಗುವ ನೋಡಿಕೊಂಡಿರುವಂಥದ್ದು ಭಾರತ ದೇಶ.
ಈಗ ಮೆಕ್ರಾನ್ Jaipur ಕ್ಕೆ ಬಂದರು, Jaipur ನಲ್ಲಿ ಪ್ರೇಕ್ಷಣೀಯ ಸ್ಥಳಗಳನ್ನು ಭೇಟಿ ನೀಡಿದರು. ಅದಾದ ಮೇಲೆ ದಿಲ್ಲಿಗೆ ಬಂದರು, ದಿಲ್ಲಿಯ ನಮ್ಮ ರಿಪಬ್ಲಿಕ್ ಡೇ ಸೆಲೆಬ್ರೇಷನಲ್ಲಿ ಪಾಲ್ಗೊಂಡರು. ಅದಾದ ಮೇಲೆ ಮತ್ತೆ ಒಂದು ದಿವಸ ಇದ್ದರು. ನೋಡಿ ಎಷ್ಟು ಅದ್ಭುತವಾದಂಥ ಸಂಬಂಧ ಇದೆ ಅನ್ನೋದಕ್ಕೆ ಇದನ್ನು ಹೇಳ್ತಾ ಇರುವಂಥದ್ದು. ಈ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಎಲ್ಲ ಮಾಹಿತಿಯನ್ನು ಇವತ್ತು ನಮ್ಮ ಸರ್ಕಾರ ಬಿಡುಗಡೆ ಮಾಡ್ತಾ ಇಲ್ಲ. ಯಾಕೆಂದರೆ ಒಂದು ಬಜೆಟ್ ಸೆಷನ್ನನ್ನು ಮಾಡ್ತಾ ಇದೆ ಭಾರತ ಸರ್ಕಾರ. ಇನ್ನೇನು ಏಪ್ರಿಲ್ನಲ್ಲಿ ಚುನಾವಣೆ ಅನೌನ್ಸ್ ಆಗುವ ಹಿನ್ನೆಲೆಯಲ್ಲಿ ಈ ಮಧ್ಯದ ಒಂದು ಸಮಯ ಏನಿದೆ, ಆ 3 ತಿಂಗಳಿಗಾಗಿ ಬೇಕಾಗುವ ಹಾಗೆ ಮುಂದಿನ ಸರ್ಕಾರ ಬರುವವರೆಗೂ ಮಾಡುವಂಥ ಒಂದು ಬಜೆಟನ್ನು ಮಾಡಿ ಅದಕ್ಕೋಸ್ಕರ ಒಂದು ಸೆಷನ್ ಮಾಡ್ತಾ ಇದೆ. ಈಗೇನಾದರೂ ಇವರು ಅನೌನ್ಸ್ ಮಾಡಿದರೆ ಅದನ್ನೇ ಹಿಡ್ಕೊಂಡು ನೀವು ಆ ದೇಶಕ್ಕೆ ಯಾಕೆ ಕೊಟ್ಟಿಲ್ಲ, ಈ ದೇಶಕ್ಕೆ ಯಾಕೆ ಕೊಟ್ಟಿಲ್ಲ, ಉಳಿದ ಟೆಂಡರ್ನಲ್ಲಿ ಕಿಕ್ ಬ್ಯಾಕ್ ಎಷ್ಟು ಬಂತು, ಇನ್ನೂ ಫ್ರಾನ್ಸ್ನ ಕೋರ್ಟ್ನಲ್ಲಿ ಇನ್ನೂ Raffael ಹಗರಣ ಬಾಕಿ ಇದೆ ಅಂತ ಹೇಳಲಾಗ್ತಾ ಇದೆ ಅಂಥೇಳಿ ರಂಪಾಟ ಮಾಡತ್ತೆ ಮತ್ತು ಸಭಾತ್ಯಾಗ ಮಾಡುವಂಥ ನಾಟಕವನ್ನು ಮಾಡುವಂಥ ಷಡ್ಯಂತ್ರ ನಡೆಸುತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿವರೆಗೂ ಎಲ್ಲಿಯೂ ಬಿಡುಗಡೆ ಮಾಡಿಲ್ಲ. ಮಾತುಕತೆಯ ಹಂತದಲ್ಲಿದೆ. ತೆಗೆದುಕೊಳ್ತಾ ಇರುವಂಥ 26 ಫೈಟರ್ ಜೆಟ್ಗಳೇನಿದೆ ಅದರ ಪ್ಯಾರಾಮೀಟರ್ಸ್ ಏನೇನಿರಬೇಕು ಅನ್ನುವಂಥ ಮಾಹಿತಿಯನ್ನು ನೀಡಿ ಅದಕ್ಕೆ ರೇಟ್ ಕೋಟ್ ಮಾಡಿ ತಿಳಿಸಿ ನಮಗೆ ಅಂತ ಈಗಾಗಲೇ ಭಾರತ ಸರ್ಕಾರ ಅದಕ್ಕೆ ಹೇಳಿದೆ. ಫ್ರಾನ್ಸ್ ಇದನ್ನು ಸಂಪೂರ್ಣವಾಗಿ ನಿಮ್ಗೆ ಬೇಕಾಗುವಂಥ ಎಲ್ಲ ರೀತಿಯ ಸಹಕಾರವನ್ನು ನೀಡಲಿಕ್ಕೆ ಸಿದ್ಧವಾಗಿದೆ. ಯಾಕೆ ಈ ವಿಷಯವನ್ನು ಇವತ್ತು ಚರ್ಚೆ ಮಾಡಿದೆ ಅಂದರೆ, ಇದೇ ದೇಶಕ್ಕೆ ಇದೇ ರೀತಿ ರಿಪಬ್ಲಿಕ್ ಡೇಗೆ ಬಂದಂಥ ಬರಾಕ್ ಒಬಾಮ, ಅಮೆರಿಕದ ಬರಾಕ್ ಒಬಾಮ ಬಂದು ವಾಪಸ್ ಹೋಗುವ ಸಂದರ್ಭದಲ್ಲಿ ಈಗೇನಾದರೂ ಗಾಂಧಿ ಭಾರತ ದೇಶದಲ್ಲಿ ಇದ್ದಿದ್ರೆ ಕಣ್ಣೀರು ಹಾಕ್ತಾ ಇದ್ರು ಅನ್ನುವಂಥ ಮಾತನ್ನು ಹೇಳಿದರು. ನೋಡಿ, ಬಂದಿರುವುದು ನನ್ನ ದೇಶದ ಅತಿಥಿಯಾಗಿ, ಹೇಳ್ತಾ ನಮ್ಮ ತೆಗಳ್ತಾ ಇರೋದು ನನ್ನ ದೇಶವನ್ನು. ಅಂದರೆ ಈ ಮನುಷ್ಯನಿಗೆ ಕನಿಷ್ಠ ವಿವೇಚನೆ ಮತ್ತು ತಾನು ಯಾವ ದೇಶಕ್ಕೆ ಬಂದಿದ್ದೀನಿ, ಹೇಗೆ ನಡ್ಕೊಳ್ಬೇಕು ಅನ್ನುವಂಥ ರಾಜತಾಂತ್ರಿಕ ಪರಿಜ್ಞಾನ ಎರಡೂ ಇರಲಾರದ ವ್ಯಕ್ತಿ ಬರಾಕ್ ಒಬಾಮ. ಆತನ ಹೇಳಿಕೆಯನ್ನು ಇಟ್ಕೊಂಡು ಈ ದೇಶದ ವಿರೋಧ ಪಕ್ಷಗಳು ಇನ್ನಿಲ್ಲದ ಹಾಗೆ ಟೀಕೆಯನ್ನು ಮಾಡುವಂಥದ್ದು. ಇದರ ಮಧ್ಯೆ ಈ ಮ್ಯಾಕ್ರಾನ್ ಭಾಳ ಗ್ರೇಟ್ ಅಂತ ನಮ್ಗೆ ಅನಿಸೋದು ಅಚ್ಚರಿಯನ್ನಲ್ಲ ಅಲ್ವಾ? ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.